ನಾನು ಡಾಕ್ಟರ್ ಪ್ರಾಣೇಶ್ ಜಾಗೀರ್ದಾರ್ ಅಂತ ಹೇಳಿ ಈಗ ನಾನು ನಿಂತಿರೋ ಸ್ಥಳ ನಮ್ಮ ನಿಯೋಜಿತ ವಾನಪ್ರಸ್ಥಧಾಮ ಹಾಗೂ ವೆಂಕಟೇಶ್ವರ ದೇವಸ್ಥಾನ ಗೀತಾ ಭವನದ ನಿವೇಶನದ ಏನು ಕಟ್ಟಡ ಕಾಮಗಾರಿ ಪ್ರಾರಂಭ ಆಗಿದೆ. ಆ ಸ್ಥಳದಿಂದ ನಿಮ್ಮೊಂದಿಗೆ ಕೆಲವೊಂದು ಅನಿಸಿಕೆಗಳನ್ನು ಹಂಚಿಕೊಳ್ಬೇಕಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ವಿಶೇಷವಾಗಿ ಅತ್ಯಂತ ವಿನೂತನವಾದಂಥ ಒಂದು ಯೋಜನೆಯನ್ನು ಇಟ್ಟುಕೊಂಡು ಈ ವಾ ಗೋಪಾಲ ವಿದ್ಯಾ ಪ್ರತಿಷ್ಠಾನ ಮುಖಾಂತರ ಈಗ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ಗೋಶಾಲೆ ಇದೆ, ಹನುಮಗಿರಿ ಇದೆ, ನವಗ್ರಹ ದೇವಸ್ಥಾನ ಇದೆ ಮತ್ತು ಬಹಳಷ್ಟು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ವೈಕುಂಠಧಾಮ ಕೂಡ ಪ್ರಾರಂಭ ಮಾಡಿ ಅಪರ ಕರ್ಮಗಳನ್ನು ಕೂಡ ಎಲ್ಲ ನಮ್ಮ ಧರ್ಮದವರಿಗೆ, ನಮ್ಮ ಧಾರ್ಮಿಕ ವಿಚಾರಗಳು ಉಳ್ಳವರಿಗೆ ಅನುಕೂಲ ಆಗಲಿ ಅಂತ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ ಹೊಸದಾಗಿ ಒಂದು ಯೋಜನೆ ಹಮ್ಮಿಕೊಂಡದ್ದು ಏನಪ್ಪ ಅಂದರೆ ವಾನಪ್ರಸ್ಥಧಾಮ ಅಂತ. ಬಹಳಷ್ಟು ಜನ ಧಾರ್ಮಿಕ ಹಿನ್ನೆಲೆ ಉಳ್ಳವರು ತಮ್ಮ ಕೊನೆಯ ಕೆಲವು ದಿನಗಳನ್ನು ನೆಮ್ಮದಿಯಾಗಿ ಒಂದು ರೀತಿಯ ಜೀವನವನ್ನು ಚೆನ್ನಾಗಿ ನಡೆಸಬೇಕು, ಧಾರ್ಮಿಕ ವಿಚಾರಗಳನ್ನು ಅಳವಡಿಸಿಕೊಂಡು ಪ್ರತಿ ದಿವಸ ಪೂಜೆ, ಪುನಸ್ಕಾರ, ನೈವೇದ್ಯ, ತೀರ್ಥದೊಂದಿಗೆ ಪಾಠ ಪ್ರವಚನದೊಂದಿಗೆ ಒಂದು ಒಳ್ಳೆಯ ಸಾ ಧಾರ್ಮಿಕ ಒಂದು ತಳಹದಿಯ ಮೇಲೆಗೆ ಅವ್ರ ಜೀವನ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಈ ವಾನಪ್ರಸ್ಥ ಧಾಮ ಅನ್ನುವಂಥ ಒಂದು ವಿನೂತನ ಯೋಜನೆ ಹಮ್ಮಿಕೊಂಡು ಸುಮಾರು ಐವತ್ತು ಕುಟುಂಬಗಳಿಗೆ ಇಲ್ಲಿ ವ್ಯವಸ್ಥೆ ಆಗಲಿಕ್ಕೆ ಒಂದು ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಕಟ್ಟಡ ಕಾಮಗಾರಿ ಕೂಡ ಪ್ರಾರಂಭ ಆಗಿದೆ. ಇಲ್ಲಿ ಒಂದು ರೀತಿಯ ಧಾರ್ಮಿಕವಾದಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ವೆಂಕಟೇಶ್ವರ ದೇವಸ್ಥಾನ ಮತ್ತು ಆಧ್ಯಾತ್ಮಿಕ ಚಿಂತನೆಯನ್ನು ಬೆಳೆಸಲಿಕ್ಕೆ ಗೀತಾಭವನ, ಅದ್ರ ಜೊತೆಗೆ ಅವರ ಲೌಕಿಕ ಜೀವನ ನೆಮ್ಮದಿಯಾಗಿ ಇರಲಿಕ್ಕೆ ಅನ್ನೋ ಕಾರಣಕ್ಕೆ ಒಳ್ಳೆಯ ಸುಸಜ್ಜಿತವಾದಂಥ ಕೊಡು ಕೋಣೆಗಳು ಉಳ್ಳಂಥ, ಎಲ್ಲ ಸೌಲಭ್ಯಗಳು ಉಳ್ಳಂಥ, ವೈದ್ಯಕೀಯ ಸೌಲಭ್ಯಗಳು ಉಳ್ಳುವಂಥ ಒಂದು ಕೋಣೆಗಳನ್ನು ಅವ್ರನ್ನ ನಿರ್ಮಾಣ ಮಾಡಿ ಐವತ್ತು ಜನರಿಗೆ ಇದನ್ನು ವ್ಯವಸ್ಥೆ ಮಾಡಬೇಕು ಅಂತಿದೆ. ಬಹಳಷ್ಟು ಜನ ಏನು ಹಿರಿಯರಿದ್ದಾರೆ, ಅವರು ತಮ್ಮ ಜೀವನ ಪೂರ್ತಿ ಒಳ್ಳೆ ಧಾರ್ಮಿಕವಾದಂಥ ಜೀವನದಲ್ಲಿ ನಡೆಸ್ಕೊಂಡು ಬಂದಿರ್ತಾರೆ. ಆದರೆ ಅನಿವಾರ್ಯ ಕಾರಣಗಳಿಂದ ಮಕ್ಕಳು ದೂರ ಇರುವಾಗ, ವಿದೇಶದಲ್ಲಿರುವಾಗ ಮತ್ತು ಅವರ ಒಂದು ನಿವೃತ್ತಿ ಜೀವನದಲ್ಲಿ ಅಥವಾ ಕೊನೆಯ ದಿನಗಳಲ್ಲಿ ಅವ್ರಿಗೆ ಯಾವುದೇ ರೀತಿ ಅಶಕ್ತತೆ ಆಗಲಿ ಮತ್ತೊಂದು ಕಾರಣಗಳಿಂದ ತಮ್ಮ ಜೀವನವನ್ನು ಚೆನ್ನಾಗಿ ನಿರ್ವಹಿಸಲಿಕ್ಕೆ ಆಗ್ತಾ ಇರುವಂಥವರಿಗೆ ಇದೊಂದು ಒಳ್ಳೆ ನೆಮ್ಮದಿಯ ತಾಣ ಆಗ್ತದೆ. ಆ ಒಂದು ನೆಮ್ಮದಿಯ ತಾಣವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಕಾರಣದಿಂದ ಗೋಪಾಲ ವಿದ್ಯಾ ಪ್ರತಿಷ್ಠಾನ ಈ ಒಂದು ವಿನೂತನ ಯೋಜನೆಯನ್ನು ಹಮ್ಮಿಕೊಂಡಿದೆ. ನನಗೆ ತಿಳಿದಂತೆ ನಮ್ಮ ಒಂದು ಸಮಾಜದಲ್ಲಿ, ನಮ್ಮ ಒಂದು ಧರ್ಮದಲ್ಲಿ, ನಮ್ಮ ಒಂದು ಆಚಾರ ವಿಚಾರಗಳಲ್ಲಿ ರಾಜ್ಯದಲ್ಲಿ ಅಲ್ಲ ರಾಷ್ಟ್ರದಲ್ಲಿ ಕೂಡ ಇದು ಒಂದು ಒಳ್ಳೆ ವಿನೂತನವಾದಂಥ ಯೋಜನೆ ಆಗಿದೆ. ಈ ಒಂದು ಯೋಜನೆಗೆ ನಾವು ನೀವು ಎಲ್ಲ ಕೂಡಿ ಈ ಗೋಪಾಲ ವಿದ್ಯಾ ಪ್ರತಿಷ್ಠಾನದ ಏನು ಎಲ್ಲ ತಂಡದವರು ಒಂದು ತಂಡ ಸ್ಫೂರ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸಿದಾಗ ಬರುವ ದಿನಗಳಲ್ಲಿ ಇದೊಂದು ಅತ್ಯಂತ ಉಪಯುಕ್ತವಾದಂಥದ್ದು ಮತ್ತು ವಿಶೇಷವಾಗಿ ಯಾರಿಗೆ ಧಾರ್ಮಿಕ ಹಿನ್ನೆಲೆ ಉಳಿದವರಿಗೆ ಒಳ್ಳೆಯ ಒಂದು ರೀತಿ ಜೀವನ ನಡೆಸಬೇಕು ಅನ್ನೋಂಥವ್ರಿಗೆ ಒಂದು ನೆಮ್ಮದಿಯ ತಾಣ ಆಗ್ತದ್ರಲ್ಲಿ ಯಾವುದೇ ಸ ಅತಿಶಯೋಕ್ತಿ ಇಲ್ಲ, ಯಾವುದೇ ಸಂಶಯ ಇಲ್ಲ. ಅದಕ್ಕೆ ನಾನು ಕೂಡ, ನೀವು ಕೂಡ, ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸೋಣ. ಬರುವ ದಿನಗಳಲ್ಲಿ ವಿಜಾಪುರಕ್ಕೆ ಒಂದು ಒಳ್ಳೆ, ಬಿಜಾಪುರದಲ್ಲಿ ಇರುವಂಥವ್ರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿರುವಂಥವ್ರು, ಬೇರೆ ಕಡೆಯವರು ಕೂಡ ಈ ಒಂದು ನೆಮ್ಮದಿಯ ತಾಣ ವಾನಪ್ರಸ್ಥ ಧಾಮ ಆಗಲಿ. ತಮ್ಮ ವಾನಪ್ರಸ್ಥ ಜೀವನವನ್ನು ನಮ್ಮ ಹಿರಿಯರು ಒಳ್ಳೆಯ ರೀತಿಯಿಂದ ಕಳೀಲಿ ಅನ್ನುವಂಥ ದೃಷ್ಟಿಕೋನದ ಪ್ರಾರಂಭದ ಯೋಜನೆ ಕೈ ಜೋಡಿಸೋಣ ಅಂತ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ತಮ್ಮ ನಮಸ್ಕಾರ ಅಂತ ತಿಳಿಸ್ತೇನೆ. ನಮಸ್ಕಾರ.